ಆತ್ಮೀಯ ಸಾಯಿ ಸ್ಮೃತಿ ವೀಕ್ಷಕರಿಗೆ ನನ್ನ ಸವಿನಯ ನಮಸ್ಕಾರಗಳು. ಆತ್ಮೀಯರೇ, ಈ ದಿನದ ಪಂಚಾಂಗ ವಿಶೇಷ. ಈ ದಿನ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯನ, ಹೇಮಂತ ಋತು, ಮಾರ್ಗಶಿರ ಶುದ್ಧ ನವಮಿ ಶನಿವಾರ ಆಗಿದ್ದು ದಿನಾಂಕ 29/11/2025 ಆಗಿರ್ತಕ್ಕಂಥದ್ದು. ಪಂಚಾಂಗ ವಿಷಯಕ್ಕೆ ಬಂದಾಗ ಈ ದಿನ ವಾರ ಬಂದು ಶನಿವಾರ, ತಿಥಿ ಬಂದು ನವಮಿ, ಅಂದರೆ ದಿನಪೂರ್ತಿ ಇರ್ತದೆ 5 ಗಂಟೆ 18 ನಿಮಿಷದವರೆಗೂ. ಪೂರ್ವಭಾದ್ರ ನಕ್ಷತ್ರ ರಾತ್ರಿ 9 ಗಂಟೆವರೆಗೂ ಇರ್ತದೆ. ವಜ್ರಕರಣ, ಕೌಲವ ಯೋಗ ಇರ್ತಕ್ಕಂಥದ್ದು ಈ ದಿನದ ಪಂಚಾಂಗ ವಿಶೇಷ. ಅಲ್ಲಿಂದ ದಿನ ವಿಶೇಷಕ್ಕೆ ಬಂದಾಗ ಈ ದಿನ ಬುಧ ವಕ್ರತ್ಯಾಗ, ಬುಧನು ವಕ್ರಗತಿಯಲ್ಲಿರ್ತಕ್ಕಂಥವನು ಈ ದಿನ ಮತ್ತೆ ನೇರ ದಿಕ್ಕಿಗೆ ಬರ್ತಾನೆ. ಇದರಿಂದ ಹಲವರ ಗ್ರಹಗಳ ಚಲನೆ ಮತ್ತು ಅವರ ಗ್ರಹಚಾರಗಳ ಬದಲಾವಣೆ ಆಗ್ತದೆ. ಬುಧನ ಫಲ ಕೆಲವರ ಮೇಲೆ ಬೀಳ್ತದೆ. ಅಲ್ಲಿಂದ ನಾವು ಮೇಷರಾಶಿಗೆ ಬಂದಾಗ ಈ ಮೇಷರಾಶಿಯವರಿಗೆ ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಪ್ರಗತಿ, ಕೈಗಾರಿಕೋದ್ಯಮಗಳಿಗೆ ಶುಭಕರವಾಗಿರ್ತಕ್ಕಂಥ ದಿನ. ಆಧುನಿಕ ತಂತ್ರಜ್ಞಾನ ಬಳಸಿ ಯಾರು ವ್ಯವಸಾಯ ಮಾಡ್ತಾರೆ ಅವರಿಗೆ ಲಾಭಕರವಾದ ದಿನ. ಹೈನುಗಾರಿಕೆ, ರೇಷ್ಮೆ ಮತ್ತು ಈ ಜೇನು ಸಾಕಣೆಯಲ್ಲಿ ಒಳ್ಳೆಯ ಫಲ ಇರ್ತದೆ. ಈ ದಿನ ಸಣ್ಣ ಉದ್ಯಮೆದಾರರಿಗೆ ಶುಭಕರವಾಗಿರ್ತದೆ. ಗುರುಗಳನ್ನು ಸ್ಮರಿಸಿ, ಅದೇ ರೀತಿಯಲ್ಲಿ ನವಗ್ರಹ ಪೂಜೆಯನ್ನು ಮಾಡಿ. 6 ಅದೃಷ್ಟ ಸಂಖ್ಯೆ, ವಾಯು ಅದೃಷ್ಟ ದಿಕ್ಕು, ಹಸಿರು ಅದೃಷ್ಟ ಬಣ್ಣ ಆಗಿರ್ತದೆ. ಆದ್ಮೇಲೆ ಅಲ್ಲಿಂದ ವೃಷಭ ರಾಶಿಗೆ ಬಂದಾಗ ವ್ಯಾಪಾರ ವ್ಯವಹಾರಗಳಲ್ಲಿ ಶುಭ, ಕುಟುಂಬದಲ್ಲಿ ಬಹಳ ನೆಮ್ಮದಿಯಾದ ವಾತಾವರಣ, ಉನ್ನತ ವ್ಯಾಸಂಗ ಮಾಡ್ತಾ ಇರ್ತಾರೆ, ಶುಭಕರವಾದ ದಿನ. ಕೃಷಿ ಸಲಹೆಗಾರರಿಗೆ, ಅಂದರೆ ಕೆಲವರು ಅದೇ ಪ್ರೊಫೆಷನ್ ಇರ್ತಾರೆ, ಕೃಷಿ ಬಗ್ಗೆ ಸಲಹೆ ಕೊಡ್ತಕ್ಕಂಥವ್ರಿಗೆ ಒಳ್ಳೆ ಉನ್ನತವಾದ ಮಾರ್ಗದರ್ಶನ ಬರ್ತದೆ. ಈ ಜಾನುವಾರು ದಲ್ಲಾಳಿಗಳಿಗೆ ಶುಭಕರವಾದ ದಿನ. ಗುರು ಸ್ಮರಣೆ ಮಾಡಿ. 8 ಅದೃಷ್ಟ ಸಂಖ್ಯೆ, ದಕ್ಷಿಣ ಅದೃಷ್ಟ ದಿಕ್ಕು, ಕಿತ್ತಳೆ ಅದೃಷ್ಟ ಬಣ್ಣ. ಅಲ್ಲಿಂದ ಮಿಥುನ ರಾಶಿಗೆ ಬಂದಾಗ ರೈತರಿಗೆ ಅತ್ಯುತ್ತಮವಾದ ದಿನ. ಈ ಕಟ್ಟಡ ಕಾರ್ಮಿಕರಿಗೆ ಶುಭದಾಯಕವಾದ ದಿನ. ಅತಿ ಸಣ್ಣ ಹಿಡುವಳಿದಾರರಿಗೆ ಉನ್ನತ ಮಾರ್ಗದರ್ಶನ. ಅಡಿಕೆ ಬೆಳೀತಕ್ಕಂಥವ್ರು, ತೆಂಗು ಬೆಳೀತಕ್ಕಂಥವ್ರು ಇವರಿಗೆ ಶುಭಕರವಾದ ದಿನ ಆಗಿರ್ತದೆ. ವೈದ್ಯರಿಗೆ ಒಳ್ಳೆಯ ಪ್ರಾಕ್ಟೀಸ್ ಆಗ್ತದೆ. ಯಾರೋ ಮಿಥುನ ರಾಶಿಯವರಿಗೆ ಸೂರ್ಯನಾರಾಯಣನ, ಭಗವಾನ್ ಸೂರ್ಯನಾರಾಯಣನ ಧ್ಯಾನ ಮಾಡಿ ನಿಮಗೆ ಒಳ್ಳೆಯದಾಗುತ್ತದೆ. 3 ಅದೃಷ್ಟ ಸಂಖ್ಯೆ, ಈಶಾನ್ಯ ಅದೃಷ್ಟ ದಿಕ್ಕು, ಕಿತ್ತಳೆ ಅದೃಷ್ಟ ಬಣ್ಣ ಆಗಿರ್ತದೆ. ಅಲ್ಲಿಂದ ಮಿಥುನದಿಂದ ಕರ್ಕಾಟಕ ರಾಶಿಗೆ ಬಂದಾಗ ಹಣಕಾಸು ವ್ಯತ್ಯಯ ಸರಿಪಡಿಸಲು ಶ್ರಮ, ಅಂದರೆ ನಿಮಗೆ ಈ ದಿನ ಹಣಕಾಸು ಸ್ವಲ್ಪ ವ್ಯವಹಾರಗಳು ಹೆಚ್ಚು ಕಡಿಮೆ ಆಗುತ್ತೆ, ಅದನ್ನು ಸರಿಪಡಿಸ್ಕೊಳ್ಳೋಕ್ಕೆ ಶ್ರಮ ಪಡ್ತೀರಿ. ವ್ಯಾಪಾರ ವ್ಯವಹಾರಗಳಲ್ಲಿ ಬಂಡವಾಳದ ಕೊರತೆ, ನೀವೇನೋ ವ್ಯಾಪಾರ ಮಾಡ್ಕೊಳ್ಬೇಕಂತೀರಿ, ಬಿಸ್ನೆಸ್ ಮಾಡ್ಕೋಬೇಕಂತೀರಿ, ಆದರೆ ಬಂಡವಾಳ ಸಿಕ್ಕೋದಿಲ್ಲ. ಹಿರಿಯರಿಂದ ಸಲಹೆ. ಈ ಸರ್ಕಾರಿ ನೌಕರರಿಗೆ ಶುಭಕರವಾದ ದಿನ. ಛಾಯಾಗ್ರಾಹಕರು ತಂತ್ರಜ್ಞಾನ ಬಳಸಿ ಕೆಲವು ವ್ಯವಹಾರಗಳನ್ನು ಮಾಡ್ತಕ್ಕಂಥವ್ರಿಗೆ ಶುಭಕರವಾದ ದಿನ. ಗೋಗ್ರಹಣ ಅಂದ್ರೆ ಏನಪ್ಪ ಅಂದರೆ ಈ ಹಸುವಿಗೆ ಏನೋ ನಮಸ್ಕಾರ ಮಾಡಿ, ಅದನ್ನು ಪೂಜಿಸಿ, ಅದರಿಂದ ಒಳ್ಳೆಯದಾಗತ್ತೆ. ಒಂದು ಅದೃಷ್ಟ ಸಂಖ್ಯೆ ಪೂರ್ವ, ಅದೃಷ್ಟ ದಿಕ್ಕು ಬಿಳಿ, ಅದೃಷ್ಟ ಬಣ್ಣ ಆಗಿದೆ. ಅಲ್ಲಿಂದ ಬಂದು ಸಿಂಹರಾಶಿಯವರಿಗೆ, ಈ ಸಿಂಹರಾಶಿಯವರಿಗೆ ಅತಿ ಉತ್ತಮವಾದ ದಿನ. ಹಣಕಾಸಿನ ಒಳಹರಿವಿನಲ್ಲಿ ಏನೋ ಈ ದಿನ ಸ್ವಲ್ಪ ವ್ಯತ್ಯಯ ಆಗ್ತದೆ. ವ್ಯಾಪಾರ ವ್ಯವಹಾರಗಳಲ್ಲಿ ಸ್ವಲ್ಪ ಲಾಭ ಕಡಿಮೆ ಆಗಿದ್ದರೂ ಸಹ ಗೃಹ ಶಾಂತಿ, ಮನೆಯಲ್ಲಿ ಸಂತಸ ದಿನ, ಬಂಧು ಮಿತ್ರರ ಆಗಮನ ಆಗ್ತದೆ. ಹೂವು ಹಣ್ಣು ವ್ಯಾಪಾರ ಮಾಡ್ತಕ್ಕಂಥವ್ರಿಗೆ, ತರಕಾರಿ ವೀಳ್ಯದೆಲೆ ವ್ಯಾಪಾರ ಮಾಡ್ತಕ್ಕಂಥವ್ರಿಗೆ ಒಳ್ಳೆಯ ವ್ಯಾಪಾರ ಆಗ್ತದೆ. ನೀವು ಸಹ ಗೋವಿಗೆ ಪೂಜೆಯನ್ನು ಮಾಡಿ, ಹಸುವಿಗೆ ಪೂಜೆ ಮಾಡಿ ಒಳ್ಳೆಯದಾಗುತ್ತೆ. ಎರಡು ಅದೃಷ್ಟ ಸಂಖ್ಯೆ ಆಗ್ನೇಯ ಅದೃಷ್ಟ ದಿಕ್ಕು, ನೀಲಿ ಅದೃಷ್ಟ ಬಣ್ಣ ಆಗಿರ್ತದೆ. ಅಲ್ಲಿಂದ ಕನ್ಯಾ ರಾಶಿಗೆ ಬಂದಾಗ ವೃತ್ತಿಪರ ವ್ಯಾಪಾರಿ ನೌಕರರಿಗೆ ಶುಭಕರವಾಗಿರ್ತಕ್ಕಂಥ ದಿನ. ನೇಕಾರರು ಬಟ್ಟೆ ನೇತಾರೆ ನೋಡಿ, ಅವರಿಗೆ ಶುಭಕರವಾದ ದಿನ. ಹೂವು ಹಣ್ಣು ತರಕಾರಿ ವ್ಯವಸಾಯಗಾರರಿಗೆ ಉತ್ತಮವಾದ ಫಲ ಇರ್ತದೆ. ಈ ಮೆಡಿಕಲ್ ಸ್ಟೋರ್ಸ್ ಇಟ್ಟಿರ್ತಕ್ಕಂಥವ್ರಿಗೆ, ಪೆಸ್ಟಿಸೈಡ್ ಮಾಡ್ತಕ್ಕಂಥವ್ರಿಗೆ ಒಳ್ಳೆ ಲಾಭ ಇದೆ. ಗುರುಬ್ರಹ್ಮ ಗುರು ವಿಷ್ಣು ಅಂತೇಳಿ ಗುರುಧ್ಯಾನ ಮಾಡಿ. ಅದೇ ರೀತಿಯಲ್ಲಿ 4 ಅದೃಷ್ಟ ಸಂಖ್ಯೆ ಆಗಿದೆ. ನೈಋತ್ಯ ಅದೃಷ್ಟ ದಿಕ್ಕಾಗಿದೆ, ಬಿಳಿ ಅದೃಷ್ಟ ಬಣ್ಣ ಆಗಿರ್ತದೆ. ಅಲ್ಲಿಂದ ಮುಂದಕ್ಕೆ ತುಲಾರಾಶಿಯವರಿಗೆ, ಈ ತುಲಾರಾಶಿಯವರಿಗೆ ವಿದೇಶದಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ, ನೌಕರರಿಗೆ ಶುಭಕರವಾಗಿರ್ತಕ್ಕಂಥ ದಿನ. ವಸ್ತ್ರಾಭರಣ ತಯಾರಕರಿಗೆ ಶುಭವಾಗಿರ್ತಕ್ಕಂಥ ದಿನ. ಜೇನು ಸಾಕಾಣಿಕೆದಾರರಿಗೆ, ಹೈನುಗಾರರಿಗೆ, ತೋಟಗಾರರಿಗೆ, ರೈತರಿಗೆ ಉತ್ತಮವಾದ ಮಾರ್ಗದರ್ಶನ ಇರ್ತದೆ. ನೇಕಾರರಿಗೆ, ಸಮಗಾರರಿಗೆ, ಚೀನಿವಾರರಿಗೆ ಒಳ್ಳೆಯ ದಿನ ಆಗಿರ್ತದೆ. ಗುರುಪೂಜೆ ಮಾಡಿ. 5 ಅದೃಷ್ಟ ಸಂಖ್ಯೆ ದಕ್ಷಿಣ ಅದೃಷ್ಟ ದಿಕ್ಕು, ಕಪ್ಪು ಅದೃಷ್ಟ ಬಣ್ಣ. ಅಲ್ಲಿಂದ ವೃಶ್ಚಿಕ ರಾಶಿಗೆ ಬಂದಾಗ ಎಲ್ಲ ರೀತಿಯ ಗುತ್ತಿಗೆದಾರರಿಗೆ ಶುಭ ಸುದ್ದಿ, ನೆನೆಗುದ್ದಿ ಬಿದ್ದಿರ್ತಕ್ಕಂಥ ಕಾರ್ಯಗಳಲ್ಲಿ ಉತ್ತಮ ಮಾರ್ಗದರ್ಶನ, ರೈತರಿಗೆ ಸಾಮಾನ್ಯ ಫಲ, ಪ್ರೊಫೆಷನಲ್ಸ್ಗೆ ಒಳ್ಳೆಯ ದಿನ, ಕಟ್ಟಡ ಸಲಕರಣೆ ಮಾರ್ತಕ್ಕಂಥವ್ರಿಗೆ ಒಳ್ಳೆಯ ಲಾಭದಾಯಕವಾದ ವ್ಯಾಪಾರ ಆಗ್ತದೆ. ಶನೀಶ್ವರನ ಧ್ಯಾನ ಮಾಡಿ. 4 ಅದೃಷ್ಟ ಸಂಖ್ಯೆ ನೈಋತ್ಯ ಅದೃಷ್ಟ ದಿಕ್ಕು, ಬಿಳಿ ಅದೃಷ್ಟ ಬಣ್ಣ. ಅಲ್ಲಿಂದ ಮುಂದಕ್ಕೆ ಬಂದಾಗ ಧನುಸು ರಾಶಿಯವರಿಗೆ ಔದ್ಯೋಗಿಕ ಕ್ಷೇತ್ರದಲ್ಲಿ ಹಿನ್ನಡೆ, ಮಂದಚೇಷ್ಟೆಯಿಂದ ಸ್ವಲ್ಪ ನಷ್ಟ, ಸ್ನೇಹಿತರಿಂದ ಸಹಕಾರ, ಕುಟುಂಬದವರ ಬೆಂಬಲದಿಂದ ನೆಮ್ಮದಿ, ಹಾಲಿನ ಉತ್ಪನ್ನ ಮಾಡ್ತಕ್ಕಂಥವ್ರಿಗೆ ಒಳ್ಳೆಯ ದಿನ. ನವಗ್ರಹ ಸೂಕ್ತ ಪಠಿಸಿ. 3 ಅದೃಷ್ಟ ಸಂಖ್ಯೆ ದಕ್ಷಿಣ ಅದೃಷ್ಟ ದಿಕ್ಕು, ಕೆಂಪು ಅದೃಷ್ಟ ಬಣ್ಣ. ಮಕರ ರಾಶಿಗೆ ಬಂದಾಗ ಹೂವಿನ ವ್ಯಾಪಾರಿಗಳಿಗೆ ಶುಭಕರವಾದ ದಿನ. ಆಲೂಗಡ್ಡೆ, ಗೆಣಸುಗಡ್ಡೆ ಇಂಥದ್ದು ಬೆಳೀತಕ್ಕಂಥವ್ರಿಗೆ, ಕ್ಯಾರೆಟು ಇವರಿಗೆ ಸ್ವಲ್ಪ ಲಾಭ, ಅತಿ ಕಡಿಮೆಯಾದ ಲಾಭ ಬರ್ತದೆ, ಆದರೂ ಸಹ ಒಳ್ಳೆಯ ದಿನ ಆಗಿರ್ತಕ್ಕಂಥದ್ದು. ಕೈಗಾರಿಕಾ ಕ್ಷೇತ್ರದಲ್ಲಿ ಏನೋ ಉತ್ತಮ ನೀತಿ ಇರ್ತದೆ, ಕೈಗಾರಿಕೋದ್ಯಮಗಳಿಗೆ ಉತ್ತಮ ಲಾಭ ಇರ್ತದೆ. ಗೋಪೂಜೆ ಮಾಡಿ. ಒಂದು ಅದೃಷ್ಟ ಸಂಖ್ಯೆ ಪೂರ್ವ ಅದೃಷ್ಟ ದಿಕ್ಕು, ಬಿಳಿ ಅದೃಷ್ಟ ಬಣ್ಣ ಆಗಿದೆ. ಅಲ್ಲಿಂದ ಕುಂಭರಾಶಿಗೆ ಬಂದಾಗ ಕುಟುಂಬದಲ್ಲಿ ಕಲಹಗಳು, ಮಾತಿನ ಚಕಮಕಿ, ಬೇಸರದ ವಾತಾವರಣ, ವೃಥಾ ತಿರುಗಾಟ, ಅಧಿಕವಾದ ವೆಚ್ಚ. ಇಲ್ಲಿ ಸ್ವಉದ್ಯೋಗಗಳಿಗೆ ಯಾರು ಸೆಲ್ಫ್ ಎಂಪ್ಲಾಯ್ಮೆಂಟ್ ಮಾಡ್ತಾರೆ ಅವರಿಗೆ ಶುಭಕರವಾದ ದಿನ ಆಗಿರ್ತಕ್ಕಂಥದ್ದು. ಹೋಟೆಲ್ಲು, ಟೀ, ಈ ಚಾಟ್ಸ್ ಮಾಡ್ತಕ್ಕಂಥವ್ರಿಗೆ ಒಳ್ಳೆಯ ದಿನ ಆಗಿರ್ತದೆ. ನೀವು ಸಹ ಗೋವಿನ ಪೂಜೆ ಮಾಡಿ, ಅದರಿಂದ ನಿಮಗೆ ಒಳ್ಳೆಯದಾಗ್ತದೆ. ಒಂದು ಅದೃಷ್ಟ ಸಂಖ್ಯೆ ಪೂರ್ವ ಅದೃಷ್ಟ ದಿಕ್ಕು, ಬಿಳಿ ಅದೃಷ್ಟ ಬಣ್ಣ ಆಗಿರ್ತದೆ. ಮೀನರಾಶಿಗೆ ಬಂದಾಗ ಈ ದಿನ ಉತ್ತಮ ಲಾಭ, ಬಂಧು ಮಿತ್ರರ ಸಹಕಾರ, ಹಿರಿಯರಿಂದ ಉತ್ತಮ ಸಲಹೆ. ಈ ಜವಳಿ ವ್ಯಾಪಾರ ಮಾಡ್ತಕ್ಕಂಥವ್ರು, ರೆಡಿಮೇಡ್ ಗಾರ್ಮೆಂಟ್ಸ್ ಮಾಡ್ತಕ್ಕಂಥವ್ರಿಗೆ ಒಳ್ಳೆಯ ವ್ಯಾಪಾರ ಆಗ್ತಕ್ಕಂಥದ್ದೇ. ಶುಭಕರವಾಗಿರ್ತಕ್ಕಂಥ ದಿನ ರೈತರಿಗೆ, ಎಲ್ಲ ರೀತಿಯ ವ್ಯಾಪಾರದಾರರಿಗೆ ಶುಭಕರವಾಗಿರ್ತಕ್ಕಂಥ ವ್ಯಾಪಾರ ಆಗತ್ತೆ. ನೀವು ಸಹ ಅಷ್ಟೇ ಹಸುವಿಗೆ ಊಟ ಕೊಡಿ, ಒಂದು ಬೆಲ್ಲನೋ ಬಾಳೆಹಣ್ಣು ಕೊಡಿ, ತಿನ್ನೋಕೆ ಹಸುವಿಗೆ ನಮಸ್ಕಾರ ಮಾಡ್ಕೊಳ್ಳಿ. 5 ಅದೃಷ್ಟ ಸಂಖ್ಯೆ, ದಕ್ಷಿಣ ಅದೃಷ್ಟ ದಿಕ್ಕು, ಕಪ್ಪು ಅದೃಷ್ಟ ಬಣ್ಣ ಆಗಿದೆ. ಆತ್ಮೀಯರೇ, ಇದು ಈ ದಿನ ದ್ವಾದಶ ರಾಶಿಗಳ ದಿನ ಭವಿಷ್ಯ ಆಗಿರ್ತದೆ. ಆತ್ಮೀಯರಿಗೆ ತಮ್ಮೆಲ್ಲರಿಗೂ ಈ ನವಗ್ರಹಗಳ ದಯದಿಂದ ಬಹಳ ಒಳ್ಳೆಯದಾಗಲಿ ಅಂತ ಹೇಳಿ ಇದನ್ನು ಕಾರ್ಯಕ್ರಮ ಉಪಸಂಹಾರ ಮಾಡ್ತಾ ಇದ್ದೀವಿ. ಆತ್ಮೀಯರೇ, ತಮ್ಮಲ್ಲಿ ಕಳಕಳಿಯ ಮನವೇನಪ್ಪ ಅಂದರೆ, ನಮ್ಮ ಕಾರ್ಯಕ್ರಮನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರಿಪ್ಷನ್ ಮಾಡಿದರೆ ನಿಮ್ಮ ಸ್ನೇಹಿತರಿಂದ ಸಹ ಸಬ್ಸ್ಕ್ರೈಬ್ ಮಾಡಿಸಿ ಅಂತೇಳಿ ಕಳಕಳಿಯಾಗಿ ಮನವಿ ಮಾಡ್ತಾ ಈ ದಿನದ ಕಾರ್ಯ ಮುಗಿಸ್ತೇವೆ. ಜೈ ಶ್ರೀರಾಮ್.